ಎಲ್ ಡಿ ಎಫ್ ಮೀಂಜ ಪಂಚಾಯತ್ ಚುನಾವಣಾ ಸಮಾವೇಶ. ಎಲ್ ಡಿ ಎಫ್ ಮೀಂಜ ಪಂಚಾಯತ್ ಚುನಾವಣಾ ಸಮಾವೇಶವು ಮೀಯಪದವು ನಾರಾಯಣ ಅಡ್ಯಂತಾಯ ಸ್ಮಾರಕ ಮಂದಿರದಲ್ಲಿ ನಡೆಯಿತು. ಸಿಪಿಐಎಂ ಹಿರಿಯ ನೇತಾರ ಕಾಮ್ರೇಡ್ ಬಾಳಪ್ಪ ಬಂಗೇರ್ರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಕಾಮ್ರೇಡ್ ಬೇಬಿ ಬಾಲಕೃಷ್ಣನ್ ಸಮಾವೇಶವನ್ನು ಉದ್ಘಾಟಿಸಿದರು. ಸಿಪಿಐ ದೇಶೀಯ ಸಮಿತಿ ಸದಸ್ಯರಾದ ಕಾಮ್ರೇಡ್ ಗೋವಿಂದನ್ ಪಳ್ಳಿಕಾಪಿಲ್, ಎಲ್ ಡಿ ಎಫ್ ಮಂಜೇಶ್ವರ ಮಂಡಲ ಸಮಿತಿ ಕನ್ವೀನರ್ ಕಾಮ್ರೇಡ್ ಜಯರಾಮ್ ಬಳ್ಳಂಗುಡೆಲ್, ಕಾಮ್ರೇಡ್ ಗೋವಿಂದನ್ ಪಳ್ಳಿಕಾಪಿಲ್, ಸಿಪಿಎಂ ನೇತಾರೆ Kadambar block division L D F ಅಭ್ಯರ್ಥಿ comrade Baby Shetty, Majirpalla block division L D F ಅಭ್ಯರ್ಥಿ ಕಾಮ್ರೇಡ್ ಮುಸ್ತಫಾ ಕಡಂಬಾರ್, ಮೀಂಜಾ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಾಮ್ರೇಡ್ ಸುಂದರಿ ಆರ್ ಶೆಟ್ಟಿ, ಸಿಪಿಐಎಂ ಹಿರಿಯ ನೇತಾರ ಬಿ ಸದಾಶಿವರೈ, ಲೋಕೇಶ ಚಿನಾಲ, ರಾಮಚಂದ್ರ ಟಿ, ಸಿಪಿಐ ನೇತಾರರಾದ ಗಂಗಾಧರ ಕೊಡ್ಡೆ, ಹರೀಶ್ ಶೆಟ್ಟಿ ಕಡಂಬಾರ್, ಡಿ ಕಮಲಾಕ್ಷ ಮೊದಲಾದವರು ಭಾಗವಹಿಸಿದರು. ದೇವಿ ಪ್ರಸಾದ್ ಶೆಟ್ಟಿ ಸ್ವಾಗತಿಸಿ ಲೋಕೇಶ ಸಿ ವಂದಿಸಿದರು.